ನೀವು ಅದೃಷ್ಟವಂತರಾಗುವ ಮುನ್ನ ತುಳಸಿ ಈ ಸೂಚನೆಗಳನ್ನು ನೀಡುತ್ತೆ. ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವಂತೆ ತುಳಸಿಯನ್ನು ಪೂಜಿಸುತ್ತೇವೆ. ತುಳಸಿಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಪೂಜೆಯನ್ನು ಮಾಡುವುದರಿಂದ ನಮಗೆ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತವೆ, ಧನಾಗಮನವಾಗುತ್ತದೆ, ಅದೃಷ್ಟ ನಮ್ಮೊಂದಿಗೆ ನಿಲ್ಲುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಗಿಡ ಕೇವಲ ಧಾರ್ಮಿಕ ಮಹತ್ವವನ್ನು ಮಾತ್ರವಲ್ಲದೆ ವೈಜ್ಞಾನಿಕ ಮಹತ್ವವನ್ನು ಕೂಡ ಪಡೆದುಕೊಂಡಿರುವ ಗಿಡವಾಗಿದೆ. ತುಳಸಿ ಗಿಡ ನಮಗೆ ಶುಭ ಮತ್ತು ಅಶುಭ ಘಟನೆಗಳ ಸೂಚನೆಯನ್ನು ಮೊದಲೇ ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಒಂದು, ಇದು ಹಣಕಾಸಿನ ನಷ್ಟದ ಸೂಚನೆ. ನೀವು ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡದ ಬಗ್ಗೆ ಎಷ್ಟೇ ಕಾಳಜಿಯನ್ನು ತೆಗೆದುಕೊಂಡರೂ ಅದು ಒಣಗುತ್ತಿದೆ ಎಂದರೆ ಶೀಘ್ರದಲ್ಲೇ ಸಾಕಷ್ಟು ಹಣವನ್ನು ವ್ಯಯ ಮಾಡುವ ಸಂದರ್ಭಗಳು ಎದುರಾಗಬಹುದು ಎಂಬುದಾಗಿದೆ. ಹಾಗೂ ಯಾವುದೋ ಒಂದು ರೀತಿಯಾದ ಕಷ್ಟ ನಿಮ್ಮನ್ನು ಕಾಡಲಿದೆ ಎಂದರ್ಥ. ಇದು ನಿಮ್ಮ ಹಣಕಾಸಿನ ನಷ್ಟವನ್ನು ಮತ್ತು ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ತುಳಸಿ ಗಿಡಗಳು ಒಣಗುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಒಣಗುತ್ತಿರುವ ತುಳಸಿಯ ಜಾಗದಲ್ಲಿ ಇನ್ನೊಂದು ಹಸಿರಾದ ತುಳಸಿಯನ್ನು ತಂದು ನೆಡಬೇಕು. ಎರಡು, ಎಲೆಯ ಬಣ್ಣ ಹಳದಿಯಾಗುವುದು. ಕೆಲವೊಮ್ಮೆ ತುಳಸಿ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುವುದನ್ನು ಗಮನಿಸಿರಬಹುದು. ಈ ರೀತಿಯಾದಾಗ ನೀವು ಚಿಂತಿಸುವ ಅಗತ್ಯವಿಲ್ಲ, ಯಾಕೆಂದರೆ ಇದರಿಂದ ನಿಮಗೆ ಯಾವುದೇ ರೀತಿಯಾದ ಸಮಸ್ಯೆಗಳು, ತೊಂದರೆಗಳು ಉಂಟಾಗುವುದಿಲ್ಲ. ಕೆಲವೊಂದು ಗಾಳಿಗಳ ಪ್ರಭಾವದಿಂದ ಅಥವಾ ಹವಾಮಾನದ ವೈಪರೀತ್ಯದಿಂದಾಗಿ ತುಳಸಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಬಹುದು. ಆದರೆ ಹಸಿರು ಎಲೆಗಳು ಉದುರಿ ಹೋಗುತ್ತಿದ್ದರೆ ಮಾತ್ರ ಅಶುಭ ಸೂಚನೆಯಾಗಿದೆ. ಮೂರು, ತುಳಸಿ ಗಿಡದ ಬಳಿ ಯಾವುದೋ ಗಿಡ ಹುಟ್ಟುವುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡದ ಬಳಿ ಯಾವುದಾದರೂ ಗಿಡ ಹುಟ್ಟುಕೊಳ್ಳುತ್ತಿದ್ದರೆ ಅದನ್ನು ಶುಭ ಸೂಚನೆಯಾಗಿ ತೆಗೆದುಕೊಳ್ಳಿ. ನೀವಾಗಿಯೇ ತುಳಸಿ ಗಿಡದ ಬುಡದಲ್ಲಿ ಇನ್ನೊಂದು ಗಿಡವನ್ನು ನೆಡುವುದು ಶುಭವಲ್ಲ. ಬದಲಾಗಿ ತಾನಾಗಿಯೇ ಯಾವುದೋ ಒಂದು ಗಿಡ ಹುಟ್ಟಿಕೊಂಡರೆ ಅದು ಶುಭ ಸೂಚನೆಯಾಗಿದೆ. ಇದು ನಿಮ್ಮ ಮನೆಗೆ ಶೀಘ್ರದಲ್ಲಿ ಶಾಂತಿ ಸಮೃದ್ಧಿ ಬರಲಿದೆ ಎಂಬುದನ್ನು ಸೂಚಿಸುತ್ತದೆ. ಇದರಲ್ಲಿ ನೀವು ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಎಂದರ್ಥ. ನಾಲ್ಕು, ತುಳಸಿ ಗಿಡದ ಬಳಿ ಜೇಡ. ನೀವು ತುಳಸಿ ಗಿಡವನ್ನು ಎಷ್ಟೇ ಸ್ವಚ್ಛ ಮಾಡಿದ್ದರೂ ಅದರ ಬಳಿ ಜೇಡ ಹುಳುಗಳು ಕಾಣಿಸಿಕೊಂಡರೆ ಅಥವಾ ತುಳಸಿ ಗಿಡದಲ್ಲಿ ಜೇಡರ ಹುಳುಗಳು ನೆಲೆಸಿದ್ದರೆ ಅದನ್ನು ಕೆಟ್ಟ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಮಗೆ ಇನ್ಯಾವುದೋ ಹೊರಗಿನ ವ್ಯಕ್ತಿಯಿಂದ ಸಮಸ್ಯೆಗಳು ಉಂಟಾಗಬಹುದು ಎಂಬುದಾಗಿದೆ. ಇದರಿಂದ ತುಳಸಿ ಗಿಡವು ಹಾಳಾಗಬಹುದು. ಈ ಸಮಯದಲ್ಲಿ ನೀವು ನಿಮ್ಮ ಸುತ್ತಮುತ್ತಲಿರುವ ಜನರ ಬಗ್ಗೆ ಕಾಳಜಿ ತೆಗೆದುಕೊಳ್ಳಬೇಕು.
ಐದು, ತುಳಸಿ ಗಿಡದ ಮೇಲೆ ಚಿಟ್ಟೆಗಳು. ತುಳಸಿ ಗಿಡದ ಮೇಲೆ ಚಿಟ್ಟೆಗಳು ಅಥವಾ ಚಿಕ್ಕ ಪುಟ್ಟ ಪಕ್ಷಿಗಳು ಬಂದು ಕುಳಿತುಕೊಂಡರೆ ಅದು ನಿಮಗೆ ಶುಭ ಸೂಚನೆಯಾಗಿದೆ. ಇದು ನಿಮಗೆ ಧನಾಗಮನವಾಗುವುದನ್ನು ಸೂಚಿಸುತ್ತದೆ ಅಥವಾ ನಿಮ್ಮ ಯಾವುದೋ ಒಂದು ಆಸೆ ಶೀಘ್ರದಲ್ಲೇ ಈಡೇರುತ್ತದೆ ಎಂಬುದಾಗಿದೆ. ಇನ್ನು ತುಳಸಿ ಗಿಡದ ಬಳಿ ಇರುವೆಗಳು ಕಾಣಿಸಿಕೊಂಡರೂ ಅದು ಶುಭವಾಗಿರುತ್ತದೆ. ಇದು ನಿಮ್ಮ ಮನೆಯ ಏಳಿಗೆ ಹಾಗೂ ಸಮೃದ್ಧಿಯ ಸಂಕೇತವಾಗಿರುತ್ತದೆ. ಆರು, ಇದು ಪಿತೃದೋಷದ ಸಂಕೇತ. ನೀವು ಮನೆಯಲ್ಲಿ ಹೊಸದಾದ ತುಳಸಿ ಗಿಡವನ್ನು ತಂದು ನೆಟ್ಟಿದ್ದರೆ ಅದು ಒಂದೆರಡು ದಿನಗಳಲ್ಲಿ ಒಣಗಿ ಹೋದರೆ ನಿಮ್ಮ ಮನೆಯಲ್ಲಿ ಅಥವಾ ನೆಟ್ಟ ವ್ಯಕ್ತಿಗೆ ಪಿತೃದೋಷವಿದೆ ಎಂಬುದಾಗಿದೆ. ಈ ದೋಷದಿಂದಾಗಿ ಮನೆಯಲ್ಲಿ ಕಲಹಗಳು, ಸಂತಾನದ ಕೊರತೆ ಉಂಟಾಗಬಹುದು. ಈ ಸಮಯದಲ್ಲಿ ಪಂಡಿತರಿಂದ ಪಿತೃದೋಷಕ್ಕೆ ಪರಿಹಾರವನ್ನು ತೆಗೆದುಕೊಳ್ಳಿ. ಅದೇ ರೀತಿ ತುಳಸಿ ಗಿಡ ಹಸಿರಾಗಿ ಬೆಳೆದರೆ, ತುಳಸಿ ಗಿಡದಲ್ಲಿ ಹಸಿರು ಎಲೆ, ಹೂಗಳು ಕಂಡರೆ ಅದು ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಉಂಟಾಗಲಿದೆ ಎಂಬುದರ ಸಂಕೇತವಾಗಿದೆ. ಏಳು, ಇದು ಬುಧ ದೋಷಕ್ಕೆ ಕಾರಣ. ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಅಂಗಳದ ಅಭಾವದಿಂದಾಗಿ ಜನರು ತುಳಸಿ ಗಿಡವನ್ನು ಟೆರೆಸ್ ಮೇಲೆ ಇಡುವುದನ್ನು ಗಮನಿಸಿರಬಹುದು. ಇದನ್ನು ತಪ್ಪು ಎಂದು ಹೇಳಲಾಗುತ್ತದೆ. ತುಳಸಿಯನ್ನು ಟೆರೆಸ್ ಮೇಲೆ ಇಡುವುದರಿಂದ ಬುಧನ ಸ್ಥಾನ ದುರ್ಬಲವಾಗುತ್ತದೆ. ಬುಧ ಗ್ರಹದ ದುರ್ಬಲ ಸ್ಥಾನದಿಂದಾಗಿ ನೀವು ವ್ಯಾಪಾರ ವ್ಯವಹಾರದಲ್ಲಿ ಹಿನ್ನಡೆಯನ್ನು ಪಡೆಯಬಹುದು. ಹಣಕಾಸಿನ ಸಮಸ್ಯೆಗಳು ಉಂಟಾಗಬಹುದು. ಎಚ್ಚರ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.